ಎಲ್ಲ ಅರ್ಜುನ್ಗಿ ಮತ್ತು ಹೆಬ್ಬಾಟಿ ಎಲ್ಲ ರೈತರು ಇವತ್ತಿಲ್ಲಿ ಅರ್ಜುನ್ಗಿ PKPS ಒಂದು ಸಂಘಕ್ಕೆ ಬಂದರು. ಯಾಕೆ ಬಂದಾರಪ್ಪ ಅಂತಂದ್ರೆ, ಸಂಘದಲ್ಲಿ ಸುಮಾರು 2009 ಹಿಡ್ಕೊಂಡು, ಇಲ್ಲ 2006, 2007 ಹಿಡ್ಕೊಂಡು ಇಲ್ಲಿವರೆಗೂ ಸಾಕಷ್ಟು ಅವ್ಯವಹಾರಗಳು ನಡೆದ್ರು. ಯಾವುದೇ ಇಲಾಖೆಗೆ ನಾವು ಅರ್ಜಿ ಕೊಟ್ರು ಯಾವುದೇ ಇವತ್ತಿಗೂ ಎನ್ಕ್ವೈರಿ ಆಗಿಲ್ಲ. ಆಮೇಲೆ ಈಗ ಮುಂಗಾರಿನ ಒಂದು ಸೀಸನ್ ಚಾಲೂ ಆಗೈತೆ ರೈತರಿಗೆ. ಈಗ ಒಂದು ಮುಂಗಾರು ಬಿತ್ತನೆ ಮಾಡ್ಬೇಕಾದ್ರೆ ಪ್ರಮುಖವಾಗಿ ಬೀಜ ಮತ್ತು ಗೊಬ್ಬರ ಬೇಕು. ಅದಕ್ಕೆ ಇಲ್ಲಿ ಗೊಬ್ಬರದ ಯಾವುದೇ ರೀತಿ ಅನಾನುಕೂಲ ಆಗ್ಯದ. ಆಮೇಲೆ ಇದೇ ರೀತಿ ಈಗ ಬಿನ್ನಿಸತಿಗೆ ಸಾಲ ತಕ್ಕೊಳಕ ತುಂಬಾಕನು ತೊಂದರೆ ಆಗ್ಯದ. ಆಮೇಲೆ ನಾವು ಹೋಗಿ ಗ್ರಾಮೀಣ ಬ್ಯಾಂಕ್ನಿಂದ ನಾವು ಸೊಸೈಟಿಗೆ RTGS ಮಾಡ್ತೀವಿ ಅಂದ್ರೆ RTGS ಮಾಡಬೇಡ್ರಿ, ನಾವು ಕಟ್ಕೊಳಂಗಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಇದೇ ರೀತಿ ಮತ್ತೆ ಈಗ ರೈತರಿಗೆ ಹಲವಾರು ರೀತಿಯಿಂದ ಹೆಣ್ಮಕ್ಳು ಬರೋದಾಗ್ಲಿ, ಕೆಲವೊಂದು ಸಂಘಕ್ಕೆ ಯಾರು ಬರ್ತಾರೋ ರೆಸ್ಪಾನ್ಸ್ ಆಗೋದಿಲ್ಲ. ಹಿಂಗೆ ಸಾಕಷ್ಟು ಸಮಸ್ಯೆಗಳದಾವ. ಅದಕ್ಕೆ ಈಗ ಸಾಕಷ್ಟು ಇಲಾಖೆ, ಕೋಆಪರೇಟಿವ್ ಇಲಾಖೆ, DCC bank ಮ್ಯಾನೇಜರ್ಗಾಗಲಿ, ಅಲ್ಲಿ MDಗಾಗಲಿ ನಾವು ಸಾಕಷ್ಟು ಪತ್ರಗಳನ್ನು ಬರೆದ್ರು ಯಾವುದೇ ರೀತಿ ರೆಸ್ಪಾನ್ಸ್ ಆಗಿಲ್ಲ. ಆಮೇಲೆ ಈತ ER ಅವ್ರಿಗೆ, ಅಸಿಸ್ಟೆಂಟ್ ರಿಜಿಸ್ಟರ್ಗೂ ಲೆಟರ್ ಬರೆದ್ರು ಅಲ್ಲಿನೂ ಆಗಿಲ್ಲ. ಡಿಸ್ಟ್ರಿಕ್ಟ್ ರಿಜಿಸ್ಟರ್ ಲೆಟರ್ ಬರೆದ್ರು ಅಲ್ಲಿನೂ ಯಾವುದೇ ರೀತಿ ಆಕ್ಷನ್ ಆಗಿಲ್ಲ. ಅದಕ್ಕೆ ಅಲ್ಲಿ ಇಲಾಖೆ ಸಂಬಂಧಪಟ್ಟವರು, ಈ ಸಂಘಕ್ಕೆ DCC bank ಸಂಬಂಧಪಟ್ಟವರು ಬಂದು ಈ ಕೀಲಿ ತೆಗಿತಕ ಈ ಸಂಘದ ಸೆಕ್ರೆಟರಿ ಅವ್ರ ಕಡೆ ನಾವು ಕೀಲಿ ಹಾಕ್ಸಿವು. ಇವತ್ತಿಂದ ಏನಾದರೂ ರೈತರ ಮೇಲೆ ಹೆಚ್ಚುವರಿ ಬಡ್ಡಿ ಬೀಳೋದಾಗ್ಲಿ, ದಂಡದ ಬಡ್ಡಿ ಬೀಳೋದಾಗ್ಲಿ, ಆ ಎಲ್ಲಾ ಒಂದು ಸಮಸ್ಯೆಗೆ ಈ ಸಂಘದ ಸಿಬ್ಬಂದಿಗಳೇ ಒಂದು ಕಾರಣ ಒಂದು ರೀತಿಯಿಂದ ಇವತ್ತೆಲ್ಲ ಸಂಘಕ್ಕೆ ಸಂಬಂಧಪಟ್ಟ ಷೇರುದಾರ, ಎರಡೂ ಗ್ರಾಮದ ಷೇರುದಾರ ಏನಿದಾರಲ್ಲ, ಒಂದು ನಿರ್ಣಯ ತಗೊಂಡ ಒಂದು ಈ ಸೆಕ್ರೆಟರಿ ಅವ್ರ ಕಡೆಯಿಂದ ಕೀಲಿ ಹಾಕ್ಸ್ಯಾರ. ಅದಕ್ಕೆ ಈ ಸಂಬಂಧಪಟ್ಟ ಇಲಾಖೆ ಸೂಪರ್ವೈಸರ್ ಆಗಲಿ ಅಥವಾ AR ಆಗಲಿ ಬರುವವರೆಗೂ ನಾವು ಕೀಲಿ ತೆಗಿಬಾರ್ದು ಅಂತಕ್ಕಂಥದ್ದೊಂದು ರೈತರದ ನಿರ್ಧಾರದ. ಆ ನಿರ್ಧಾರಕ್ಕೆ ಈ ಜಿಲ್ಲೆಯಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಯವರು ಸ್ಪಂದಿಸ್ತಾರ ತಿಳ್ಕೊಂಡು ರೈತ ಆಶಾಭಾವನೆ ಇಟ್ಕೊಂಡಾರ.
ನೋಡಿ, ಇಲಾಖೆ ಕಿಲಿ ಅಂತ ನಾವ್ ಹಾಕಿಲ್ಲ. ಕಿಲಿ ನೀವು ಏನು ಮಂದಿ ರೊಕ್ಕ ಕೊಟ್ಟರು ಕೂಡಿಸಿ ಹಾಕಿರಿದಿನ ನಮ್ದಂತ ನಾವು ಇಲ್ಲಿ ಓಪನ್ ಹೋಗಿ ಕುಂದಿರ್ತೀವಿ, ಕೆಲಸ ಮಾಡ್ಕೋತ ಹೋಗ್ತೀವಿ. ಗೊಬ್ಬರದ ಆಯ್ತು, ಇದು ಆಯ್ತು, ನಮ್ಮಲ್ಲಿ ಯಾವ್ದು ಮಾಡ್ಕೊಳ ನಿಮ್ಗೆ ನಾವು ಹೇಳ್ತೀವಿ ನಿಮ್ಮ ಅನುಕೂಲಕ್ಕಾಗಿ. ನಾವು ಇಲ್ಲಿ ತನಕ ನೋಡಿ ಆಡಳಿತ ಮಂದಿ ಇಲ್ಲದಕ್ಕಾಗಿ ಇಲ್ಲ ನಮ್ಗೆ ತೊಂದರೆ ಆಗಿರ್ಬೋದು. ಇನ್ನು ಮುಂದೆ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತೀವಿ ಅಷ್ಟೇ.
ವರ್ಷ ಹೇಳ್ತೀವಿ.
ಹೇಳೋದಲ್ರಿ, ಈಗ ನೋಡಿ, ಈಗಿನ ತನಕ ಅಷ್ಟು ವರ್ಷ ಆಯ್ತು ಹೇಳೋದಾಗತ್ತಿನ. ಇದನ್ನ ಹೇಳೋದು ಹಂಗ ಹೋಗುದು. ಈಗ ನಮ್ಮ ಆಡಳಿತ ಮಂದಿ ಸಮಸ್ಯೆ ಐತಿ. ಯಾವ ಆಡಳಿತ
ಆಡಳಿತ ಮಂಡಳಿನ ಬರ್ಲಾಗ ಮಾಡ್ಲಾತಿರಲ್ಲ ನೀವು.
ಮುಂದೆ ಆಡಳಿತ ಮಂಡಳಿ ಲಘು ತಗೊಂಬರ್ರಿ, ಲಘು ಆಡಳಿತ ಮಂಡಳಿ ಮುಂದೆ ಆಡಳಿತ ಮಾಡ್ಕೊಂಡು ಹೋಗ್ರಿ. ಚುನಾವಣೆ ಆಗಲಿ, ಯಾರು ಎನ್ಕ್ವೈರಿ ಮಾಡ್ಕೋರಿ, ಮುಂದೆ ಯಾರೇ ತಗೊಂಬರ್ರಿ, ಅಧ್ಯಕ್ಷನ ಆಯ್ಕೆ ಮಾಡ್ರಿ. ಆಯ್ಕೆ ಮಾಡಕ್ಕೆ ನೀವು ಮತ್ತೆ ನೀವೇ ಮಾಡ್ರಿ.
ಗುಂಡೂರಾವ್ ಹೇಳ್ದಂಗೆ ಹೇಳ್ತೀವಿ. ಇವ್ರು
ಈಗ ಅವ್ರು ಬರಲ್ಲನ್ರಿ?
ಬರ್ತಾರ.
ಕರೆಸ್ಬೇಕ್ರಿ ನೀವು ಈಗ.
ನೋಡಿ, ನಾ ಬಾ ತಿಳಿ ನಮ್ಮ ಸುಬ್ರ. ನಾ ಏನಾಗ ಬರ್ತಾನ ಬಾ ತಿಳಿ ಅವ್ರಿಗೆ. ಅವ್ರಿಗೆ ಹಚ್ಚದೆ ನೀವು ಹಚ್ಚಿ ಯಾರಿಗೆ ಹೇಳ್ತಾರೆ ಬಾ ತಿಳಿ. ನಾ ಬಾ ತಿಳಿ.
ಏನಂದ್ರೆ ಬರ್ತದಾರೆ? ಬರ್ತದಾರ ಏನಂದಾರ?
ನಾ ನನ್ನ ಕರ್ಕೊಂಡು ನನ್ಗೆ ಅವ್ರಿಗೆ ಮ್ಯಾಲೆ ಹೇಳ್ತೀನಿ.
ಬರ್ರಿ, ನಾಲ್ಕು ಮಂದಿ ರೈತರು ಬರ್ಲಿ.
ಹೇಳ್ಬೇಕಲ್ಲ.
ನಿಮಗೆ ಬಿಟ್ಟು ಹೋಗುತ್ತೆ. ನಾ ಯಾಕೆ ಬಂದ್ ಮಾಡಿದ್ರೆ ನನ್ಗೆ ಗೊತ್ತಿಲ್ಲ. ನಾ ಹಂಗೆ ಯಾಕೆ ಬಂದ್ ಮಾಡಿದ್ರೆ? ನಾ ಯಾಕೆ ಬಂದ್ ಮಾಡಿದ್ರೆ ನಾ ಹೆಂಗೆಲ್ಲ ಬರುತ್ತೆ? ನೀವು ಹೇಳ್ಬೇಕು, ಹೇಳ್ರಿ.
ಒಂದು 5 ನಿಮಿಷ ತಡಿ.
ಅಲ್ಲಿ ನಿಂದ್ರಿ ಸ್ವಲ್ಪ, ಸ್ವಲ್ಪ ಸ್ವಲ್ಪ ನಿಂದ್ರಿ. ಇಲ್ರಿ, ಸ್ವಲ್ಪ ನಿಂದ್ರಿ ನಾವು.
ಈಗ ಮುಂದೆ ಬರಪ್ಪ, ನಿಂದ್ರಿ.
ಹಾಂ, ಏನು ನಿಂದ್ರಿ? ಆಚೆ ಕಡೆ ಮಗಲ್ ನಿಂದ್ರಿ. ಅಲ್ಲ, ಅಲ್ಲೇ ಕೀಲಿ ಹಾಕಲ್ಲ, ನಿಂದ್ರಿ.
ಬರ್ರಿ.
ತಡ್ರಿ.
ಮುಂದೆ ಬರ್ರಿ, ಮುಂದೆ ಬರ್ರಿ.
ಏ ಪಿಂಟು. ಗುಲಾಬ, ಪಿಂಟು. ಏ ಗುಲಾಬ.
ಬರ್ರಿ. ಬರ್ರಿ, ಸಿಬ್ಬಂದಿ ಕರೀ. ಸಿಬ್ಬಂದಿಗಳೆಲ್ಲ ಕರೀ.
ಏ ಗುಲಾಬ.
ಬರ್ರಿ. ಇಲ್ಲೇ, ಇಲ್ಲೇ ಇದಾರೆ, ಇಲ್ಲೇ ಇದಾರೆ, ಇಲ್ಲೇ ಇದಾರೆ. ಬರ್ರಿ ಕಡೆ. ಬರ್ರಿ ಕಡೆ, ಬರ್ರಿ.
ಹೋರ್ ಕೊಡ್ರಿ ಮುಂದೆ. ನಟ್ ಮಗಲ್ ಸರಿ ಸರ್.